ಓಂ ಶನ್ನೋ ದೇವಿ ರಭಿಷ್ಟಾಯ ಆಪೋ ಭವಂತು ಪೀತಯೇ ಶಯ್ಯೋರಭಿಸ್ರಾವಂತು ನಃ. ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಈ ಜುಲೈ ತಿಂಗಳಲ್ಲಿ ಶನಿ ಪರಮಾತ್ಮ ಹಿಮ್ಮುಖ ಚಲನೆ ಆಗ್ತಾಯಿದೆ. ಪ್ರಸ್ತುತ ಮೀನರಾಶಿಯಲ್ಲಿ ಶನಿ ಸಂಚಾರ ಆಗಿದೆ. ಜುಲೈ ಹದಿಮೂರು ಭಾನುವಾರದ ದಿನ ಹಿಮ್ಮುಖ ಚಲನೆಯಾಗಿ ಸುಮಾರು ನೂರ ಮೂವತ್ತೆಂಟು ದಿನಗಳ ಕಾಲ ಹಿಮ್ಮುಖವಾಗಿ ಚಲನೆಯನ್ನು ಮಾಡುತ್ತೆ. ಈ ಒಂದು ಜ್ಯೋತಿಷದ ವಿಚಾರದಲ್ಲಿ ಶನಿಯ ಒಂದು ಹಿಮ್ಮುಖ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ರಾಶಿಗಳವರಿಗೆ ಒಳ್ಳೆಯ ಆರ್ಥಿಕವಾಗಿ ಲಾಭ ಆಗತ್ತೆ ಅಂತೇಳಿ ಜ್ಯೋತಿಷ್ಯದ ಆಧಾರದಲ್ಲಿ ಹೇಳ್ಬೋದು. ಯಾಕೆ ಆ ಒಂದು ರೀತಿಯ ಶನಿ ಭಗವಂತನ ಹಿಮ್ಮುಖ ಚಲನೆಯಿಂದ ಲಾಭ ಆಗುತ್ತೆ ಅಂತ ನಾವು ನೋಡಿದಾಗ, ಕೆಲವು ರಾಶಿಗಳ ಮೇಲೆ ಒಂದು ಹಿಮ್ಮುಖ ಚಲನೆಯಿಂದ ಲಾಭ ಆಗುತ್ತೆ. ಎಲ್ಲ ರಾಶಿಗಳ ಮೇಲೆ ಆಳವಾದ ಪರಿಣಾಮ ಅಂತ ಹೇಳ್ತೀವಿ, ಅದು ಶನಿಯ ಒಂದು ದೃಷ್ಟಿ ಬೀಳುತ್ತೆ. ಆದರೆ ಕೆಲವು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಶ್ರೀಮಂತರಾಗ್ತಕ್ಕಂಥ ಒಂದು ಭಾಗ್ಯ ಆ ಒಂದು ಶನಿ ಭಗವಂತ ಈ ಒಂದು ಸಮಯದಲ್ಲಿ ಕೊಡ್ತಾನೆ ಅಂತೇಳಿ ಹೇಳ್ಬೋದು. ಮತ್ತು ಹಣವನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ. ಹಾಗಾದರೆ ಯಾವುದು ಆ ಒಂದು ರಾಶಿಗಳು ಅಂತ ನಾವು ನೋಡಿದಾಗ, ವಿಶೇಷವಾಗಿ ಶನಿ ಪರಮಾತ್ಮ ಅಂದರೆ ಕರ್ಮದ ಒಂದು ಅಧಿಪತಿ ಅಂತೇಳಿ ಹೇಳ್ತೀವಿ. ಜಡ್ಜ್ಮೆಂಟ್ ಮಾಡ್ತಕ್ಕಂಥ ಒಂದು ಗ್ರಹ ಅಂದರೆ ಶನಿ. ನಾವು ನ್ಯಾಯವಾಗಿ ಇದ್ದ ಒಂದು ಸಮಯದಲ್ಲಿ ಒಳ್ಳೆಯ ಒಂದು ನ್ಯಾಯವಾಗಿರ್ತಕ್ಕಂಥ ಒಂದು ಫಲವನ್ನು ಶನಿ ಪರಮಾತ್ಮ ಕೊಡ್ತಾನೆ. ಅದೇ ನಾವು ಒಬ್ಬರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದೀವಿ ಅಂದಾಗ ಅದೇ ರೀತಿಯ ಒಂದು ಫಲವನ್ನು ಖಂಡಿತವಾಗಿ ಅನುಭವಿಸಬೇಕಾಗತ್ತೆ. ಅದು ಶನಿಯ ಒಂದು ಜಡ್ಜ್ಮೆಂಟು ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಒಂದು ನೂರ ಮೂವತ್ತೆಂಟು ದಿನಗಳ ದೀರ್ಘ ಅವಧಿಯಲ್ಲಿ ಆಗ್ತಕ್ಕಂಥ ಶನಿಯ ಒಂದು ಹಿಮ್ಮುಖ ಚಲನೆಯಿಂದ ಅಂದರೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನಾವು ನೋಡಿದಾಗ, ಜುಲೈ ಹದಿಮೂರು ಭಾನುವಾರ ಈ ಒಂದು ದಿನ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತೆಂಟು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ನೂರ ಮೂವತ್ತೆಂಟು ದಿನಗಳ ಕಾಲ ಶನಿ ಪರಮಾತ್ಮನ ಒಂದು ಹಿಮ್ಮುಖ ಚಲನೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಇದರಿಂದ ಲಾಭ ಆಗ್ತಕ್ಕಂಥದ್ದು ಯಾವ ರಾಶಿಗಳಿಗೆ ಲಾಭ ಆಗುತ್ತೆ ಮತ್ತು ಯಾವ ಅವರಿಗೆ ಪ್ರಗತಿಯಲ್ಲಿ ಆ ಒಂದು ಶನಿ ಭಗವಂತ ಕೊಂಡೊಯ್ತಾನೆ ಅಂತೇಳಿ ನೋಡಿದಾಗ, ಪ್ರಾರಂಭದಲ್ಲಿರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯ ಒಂದು ವ್ಯಕ್ತಿಗಳಿಗೆ ಈ ಒಂದು ಹಿಮ್ಮುಖ ಚಲನೆಯಿಂದ ಆಗ್ತಕ್ಕಂಥದ್ದು ಸಮಸ್ಯೆಗಳು ಅಂದರೆ ಏನೇ ಅವರ ಒಂದು ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ ಅಂತೇಳಿ ಹೇಳ್ಬೋದು. ಕೆಲಸದಲ್ಲಿರ್ತಕ್ಕಂಥ ಒತ್ತಡ ಮತ್ತು ಸವಾಲುಗಳು ಏನು ಇಷ್ಟು ದಿನ ಅನುಭವಿಸಿರ್ತಾರೆ ಅದು ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವೃತ್ತಿಪರವಾಗಿರ್ತಕ್ಕಂಥ ಒಂದು ಪ್ರಮುಖ ಬದಲಾವಣೆಯು ಸಹ ಈ ಒಂದು ಸಮಯದಲ್ಲಿ ಶನಿಯಿಂದ ಆ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಳೆಯ ಒಂದು ಸಮಸ್ಯೆಗಳು ಇದ್ದಲ್ಲಿ ಅಂದರೆ ಯಾವುದು ತುಂಬ ದಿನಗಳಿಂದ ಹಣದ ಸಮಸ್ಯೆಗಳಾಗಿರ್ಬೋದು ಅಥವಾ ವಾಹನ ಒಂದು ಬರ್ತಕ್ಕಂಥದ್ದಾಗ್ಬೋದು ಅಥವಾ ಭೂಮಿಗೆ ಸಂಬಂಧಪಟ್ಟ ವ್ಯಾಜ್ಯಗಳಿರ್ಬೋದು. ಈ ರೀತಿಯ ಒಂದು ಸಮಸ್ಯೆಗಳು ಬಹಳ ಸುಲಭವಾಗಿ ಈ ಒಂದು ನೂರ ಮೂವತ್ತೆಂಟು ದಿನಗಳ ಒಂದು ಅವಧಿ ಅಂತ ಏನು ಹೇಳ್ತೀವಿ, ಈ ಒಂದು ಅವಧಿಯಲ್ಲಿ ಖಂಡಿತವಾಗಿ ಅವೆಲ್ಲ ದೂರ ಆಗಿ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥ ಸಮಯ ಒಂದು ಈ ಒಂದು ಟೈಮಲ್ಲಿ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕುಟುಂಬದ ಒಂದು ಜೀವನದಲ್ಲಿ ಮನಸ್ತಾಪ ಇರ್ತಕ್ಕಂಥ ಒಂದು ಜಗಳಗಳು, ಈ ಒಂದು ಹಿಂದೆ ಏನು ಜಗಳಗಳನ್ನು ಅನುಭವಿಸಿರ್ತಾರೆ ಈ ಮೇಷರಾಶಿಯವರು, ಈ ಒಂದು ನೂರ ಮೂವತ್ತೆಂಟು ದಿನಗಳ ಒಂದು ಅವಧಿಯಲ್ಲಿ ಅವೆಲ್ಲ ಮಾನಸಿಕವಾಗಿರ್ತಕ್ಕಂಥ ಗಲಾಟೆ ಜಗಳಗಳೆಲ್ಲ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಸುಖ ಶಾಂತಿ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಶನಿಯ ಒಂದು ಹಿಮ್ಮೆಟ್ಟಿಗೆ ಅಂತ ಏನು ಹೇಳ್ತೀವಿ, ಮಾನಸಿಕವಾಗಿರ್ತಕ್ಕಂಥ ಒಂದು ನೆಮ್ಮದಿ ಮತ್ತು ದೈಹಿಕವಾಗಿರ್ತಕ್ಕಂಥ ಒಂದು ಬದಲಾವಣೆಗಳೇ ಆ ಒಂದು ಅಂದರೆ ಆರೋಗ್ಯದ ಸಮಸ್ಯೆಗಳೆಲ್ಲ ಕಮ್ಮಿಯಾಗಿ ಒಳ್ಳೆಯ ಆರೋಗ್ಯ ಸಿಗ್ತಕ್ಕಂಥ ಒಂದು ಸಂದರ್ಭ, ಆರೋಗ್ಯವೂ ಸಹ ಸುಧಾರಣೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಸಾಕಷ್ಟು ಶನಿಯ ಒಂದು ಹಿಮ್ಮುಖ ಚಲನೆ ಆಗ್ತಕ್ಕಂಥ ಒಂದು ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆರ್ಥಿಕ ಲಾಭ ಮತ್ತು ಭೂಮಿ ಲಾಭ ಆಗ್ತಕ್ಕಂಥದ್ದು ಖಚಿತವಾಗಿ ಈ ಒಂದು ನವೆಂಬರ್ ಒಳಗಾಗಿ ಇವ್ರಿಗೊಂದು ಆಗುತ್ತೆ. ಆ ಒಂದು ಭೂಮಿಯ ಕೆಲಸ ಆಗ್ಬೋದು, ಅವರು ಏನು ಕೆಲಸ ಕಾರ್ಯ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ ಖಚಿತವಾಗಿ ಈ ಒಂದು ಸಮಯದಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬಹುದು. ಹಾಗಾಗಿ ಮೇಷರಾಶಿಯವರಿಗೆ ಒಳ್ಳೆಯ ಒಂದು ಫಲಗಳು ಸಿಗ್ತಕ್ಕಂಥ ಸಂದರ್ಭ ಮುಂದಿನ ದಿನಗಳಲ್ಲಿ ಖಚಿತವಾಗಿ ಆಗುತ್ತೆ. ಮುಂದಿನ ರಾಶಿ ಅಂದರೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಶನಿಯ ಒಂದು ಹಿಮ್ಮುಖ ಚಲನೆ ಸಪ್ತಮ ಸ್ಥಾನದಲ್ಲಿ ಆಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವಿವಾಹ ಭಾಗ್ಯ ಬೇಕು ಅಂತ ಕಾಯ್ತಾ ಇದ್ದೀರಾ, ಖಚಿತವಾಗಿ ಒಂದು ಸಪ್ತಮ ಸ್ಥಾನದಲ್ಲಿ ಒಂದು ಬದಲಾವಣೆ ಆಗುವುದರಿಂದ ಖಚಿತವಾಗಿ ವಿವಾಹದ ಒಂದು ಭಾಗ್ಯ ಈ ಒಂದು ಕನ್ಯಾ ರಾಶಿಯವರಿಗೆ ಸಿಗ್ತಕ್ಕಂಥ ಸಂದರ್ಭ ಈ ಒಂದು ಹದಿಮೂರರ ನಂತರ ಖಚಿತವಾಗಿ ಆಗುತ್ತೆ. ಮತ್ತು ಆರ್ಥಿಕ ಸಮಸ್ಯೆಗಳಿಂದ ದೂರ ಆಗ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಶನಿಗ್ರಹ ಹಿಮ್ಮುಖ ಚಲನೆಯಿಂದ ಹಣಕಾಸಿನ ವಿಷಯಗಳಲ್ಲಿರ್ತಕ್ಕಂಥ ಅಡೆತಡೆಗಳು ಯಾವುದಾದ್ರೂ ಇದ್ದಲ್ಲಿ ಖಚಿತವಾಗಿ ಅವೆಲ್ಲ ದೂರ ಆಗ್ತಕ್ಕಂಥದ್ದು ಸಂದರ್ಭ ಬರುತ್ತೆ. ವ್ಯವಹಾರದಲ್ಲಿ ಇದ್ದಕ್ಕಿದ್ದಂಥ ಲಾಭ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಕನ್ಯಾ ರಾಶಿಯಲ್ಲಿ ಸಿಗುತ್ತೆ. ಅಂದರೆ ಯಾವುದೋ ಒಂದು ಷೇರು ವ್ಯವಹಾರ ಆಗ್ಬೋದು ಅಥವಾ ಬಿಸ್ನೆಸ್ಸಲ್ಲಿ ಮಾಡ್ತಕ್ಕಂಥ ಕನ್ಯಾ ರಾಶಿಯವರಿದ್ದರೆ ಖಚಿತವಾಗಿ ಈ ಒಂದು ಜುಲೈ ಹದಿಮೂರರ ನಂತರ ನಿಮಗೆ ಆ ಒಂದು ಷೇರು ವ್ಯವಹಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಶನಿ ವಕ್ರಗತಿಯಿಂದ ಖಚಿತವಾಗಿ ಲಾಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಮಕ್ಕಳಿಂದ ಒಂದು ಒಳ್ಳೆಯ ಸುದ್ದಿಯನ್ನು ಒಂದು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಮಕ್ಕಳಿಂದ ಅವರ ಹಿರಿಯರಿಗೆ ಒಳ್ಳೆಯ ಒಂದು ಪ್ರಗತಿ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ. ಮತ್ತು ವಿಶೇಷವಾಗಿ ಈ ಒಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಈ ಒಂದು ಶನಿಯ ಹಿಮ್ಮುಖ ಚಲನೆಯಿಂದ ಸಾಕಷ್ಟು ಆರ್ಥಿಕ ಲಾಭ ಮತ್ತು ಈ ಒಂದು ನೂರ ಮೂವತ್ತೆಂಟು ದಿನಗಳ ಒಂದು ಈ ಸಮಯದಲ್ಲಿ ಖಚಿತವಾಗಿ ಒಂದು ಮನೆಯ ಒಂದು ಯೋಗ ಖಚಿತವಾಗುತ್ತೆ, ಅಥವಾ ಸೀಟ್ ತಗೊಳ್ತಕ್ಕಂಥ ಒಂದು ಯೋಗ ಆಗುತ್ತೆ, ಅಥವಾ ವಾಹನ ತೆಗೆದುಕೊಳ್ತಕ್ಕಂಥ ಒಂದು ಯೋಗ ಖಚಿತವಾಗಿ ಈ ಕನ್ಯಾ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಖಚಿತವಾಗಿ ಶನಿಯ ಒಂದು ವಕ್ರಗತಿಯಿಂದ ಒಳ್ಳೆಯ ಲಾಭ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಆರ್ಥಿಕವಾಗಿರ್ತಕ್ಕಂಥ ಲಾಭ, ಭೂಲಾಭ, ವಾಹನ ಲಾಭ ಮತ್ತು ವಿದ್ಯಾಲಾಭ ಆಗ್ತಕ್ಕಂಥ ಸಂದರ್ಭಗಳು ಶನಿಯ ವಕ್ರಗತಿಯಿಂದ ಈ ಒಂದು ಸಂದರ್ಭದಲ್ಲಿ ಇವರಿಗೆಲ್ಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಇರ್ತಕ್ಕಂಥ ಮನೆಯಲ್ಲಿ ಸಮಸ್ಯೆಗಳೆಲ್ಲ, ಉದ್ವಿಗ್ನತೆ ಎಲ್ಲ ದೂರವಾಗಿ ಒಳ್ಳೆಯ ಒಂದು ಪ್ರಶಾಂತವಾಗಿರ್ತಕ್ಕಂಥ ಒಂದು ಸಂದರ್ಭ, ಆ ಒಂದು ಸಮಯ ಕನ್ಯಾ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ಇರ್ತಕ್ಕಂಥದ್ದು ಧನುರಾಶಿ. ಈ ಒಂದು ಧನುರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಶನಿಯ ಒಂದು ಹಿಮ್ಮುಖ ಚಲನೆಯಿಂದ ಹಿಂದೆ ಕೆಲವು ಅನುಭವಿಸಿರ್ತಕ್ಕಂಥ ಅಡೆ ತಡೆಗಳೆಲ್ಲ ದೂರವಾಗಿ ಮತ್ತು ಒಂದು ವರ್ಷ ಮುಕ್ತಿ ಅಂದರೆ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಮಯದಲ್ಲಿ ಈ ಮಕರ ಧನುರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಶನಿಯ ಒಂದು ಹಿಮ್ಮುಖ ಚಲನೆಯಿಂದ ಆಗ್ತಕ್ಕಂಥ ಲಾಭ ಈ ಧನುರಾಶಿಯವರಿಗೂ ಸಹ ಒಳ್ಳೆಯ ಒಂದು ಎಫೆಕ್ಟ್ ಅಂತೇಳಿ ಪಾಸಿಟಿವ್ ಎಫೆಕ್ಟ್ ಅಂತ ಏನು ಹೇಳ್ತೀವಿ ಅದು ಖಚಿತವಾಗಿ ಸಿಗುತ್ತೆ. ವೃತ್ತಿಯಲ್ಲಿ ಅಂದರೆ ಜೀವನದಲ್ಲಿ ಇಷ್ಟು ದಿನ ಈ ಒಂದು ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಅತೃಪ್ತಿಯ ಭಾವನೆ ಕಾಡಿರುತ್ತೆ. ಹಾಗಾಗಿ ಅದರಿಂದ ದೂರ ಆಗ್ತಕ್ಕಂಥದ್ದು ಖಚಿತವಾಗಿ ಈ ಒಂದು ಸಮಯದಲ್ಲಿ ಆಗತ್ತೆ. ಕೆಲಸದಲ್ಲಿ ವೃತ್ತಿಯಲ್ಲಿ ಬಡ್ತಿ ಆಗ್ತಕ್ಕಂಥ ಒಂದು ಪ್ರಮೋಷನ್ ಆಗ್ತಕ್ಕಂಥದ್ದು ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಶನಿಯ ಒಂದು ಬದಲಾವಣೆಯಿಂದ ಹಿಮ್ಮುಖ ಚಲನೆಯಿಂದ ಖಚಿತವಾಗಿ ಆಗುತ್ತೆ. ಕುಟುಂಬದಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣ, ನೆಮ್ಮದಿಯ ಒಂದು ವಾತಾವರಣವನ್ನು ಈ ಧನುರಾಶಿಯವರು ಈ ಒಂದು ಸಮಯದಲ್ಲಿ ಖಚಿತವಾಗಿ ನೋಡ್ಬೋದು. ಕೆಲಸದಲ್ಲಿ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭ ಅಥವಾ ಪ್ರಮೋಷನ್ ಆಗ್ತಕ್ಕಂಥ ಒಂದು ಸಂದರ್ಭ ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಮಯದಲ್ಲಿ ನಿಮಗೆ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಕುಟುಂಬದ ಒಂದು ಒಡನಾಟ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಒಳ್ಳೆಯ ಮಾನಸಿಕ ನೆಮ್ಮದಿಯು ಸಹ ಈ ಒಂದು ಸಮಯದಲ್ಲಿ ಈ ಧನುರಾಶಿಯವರಿಗೆ ಈ ಶನಿಯ ಹಿಮ್ಮುಖ ಚಲನೆಯಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಶನಿಯ ಒಂದು ಬದಲಾವಣೆಯಿಂದ ಆಗ್ತಕ್ಕಂಥ ಲಾಭಗಳು ಈ ಧನುರಾಶಿಯವರಿಗೂ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಅಂತ ಏನು ಹೇಳ್ತೀವಿ ಖಚಿತವಾಗಿ ಆಗುತ್ತೆ. ಮುಂದಿನ ಒಂದು ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಸಾಕಷ್ಟು ಹಿಂದೆ ಸಾಡೆ ಸಾತಿಂದ ಸಾಕಷ್ಟು ಅಡೆತಡೆಗಳು ಆಗಿದೆ. ಅದರಿಂದ ಈ ಒಂದು ಮಾರ್ಚಿಂದ ಆಗಿರ್ತಕ್ಕಂಥ ಸಾಡೆ ಸಾತಿಯ ಕೊನೆಯಿಂದ ಮಕರ ರಾಶಿಯವರಿಗೆ ತುಂಬ ಒಳ್ಳೆಯ ಒಂದು ಸಮಯ ಖಚಿತವಾಗಿ ಸಿಗ್ತಾ ಇದೆ ಅಂತೇಳಿ ಹೇಳ್ಬೋದು. ಈ ಒಂದು ಶನಿಯ ಬದಲಾವಣೆಯಿಂದ ಹಿಮ್ಮುಖ ಚಲನೆಯಿಂದ ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಳ್ತಕ್ಕಂಥ ಇರ್ತಕ್ಕಂಥ ಈ ಮಕರ ರಾಶಿಯವರಿಗೆ ಈ ಒಂದು ನೂರ ಮೂವತ್ತೆಂಟು ದಿನಗಳ ಅವಧಿಯಲ್ಲಿ ಸಾಕಷ್ಟು ಆರ್ಥಿಕ ಲಾಭಗಳು ಮತ್ತು ಭೂಲಾಭಗಳು, ಮನೆ ಕಟ್ಟತಕ್ಕಂಥ ಒಂದು ಯೋಗ, ಭೂಮಿ ತೆಗೆದುಕೊಳ್ತಕ್ಕಂಥ ಒಂದು ಯೋಗ ಖಚಿತವಾಗಿ ಈ ಒಂದು ಸಮಯದಲ್ಲಿ ಶನಿಯ ಒಂದು ಪ್ರಭಾವದಿಂದ ಈ ಮಕರ ರಾಶಿಯವರಿಗೆ ಆಗುತ್ತೆ ಅಂತ ಹೇಳಿರ್ಬೋದು. ಹಣಕಾಸಿನ ಸಮಸ್ಯೆಗಳೆಲ್ಲ ದೂರವಾಗಿ ಹಳೆಯ ಇರ್ತಕ್ಕಂಥ ಒಂದು ಬಾಕಿ ಅಂದರೆ ಯಾವುದೋ ಕೆಲಸಗಳು ಪೆಂಡಿಂಗ್ ಇರ್ಬೋದು, ಆ ಕೆಲಸಗಳೆಲ್ಲ ಒಂದೇ ಸಮಯದಲ್ಲಿ ಈ ಒಂದು ನೂರ ಮೂವತ್ತೆಂಟು ದಿನಗಳ ಅವಧಿಯಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳಿರ್ಬೋದು. ಮತ್ತು ಆರೋಗ್ಯದ ಸಮಸ್ಯೆ ಬಂದಾಗ ಆರೋಗ್ಯದಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಪ್ರಗತಿಯನ್ನು ಶನಿ ಹಿಮ್ಮುಖ ಚಲನೆಯಿಂದ ಆರೋಗ್ಯಕ್ಕೆ ಸಂಬಂಧ ಸಂಬಂಧಿತ ಒಂದು ಸಮಸ್ಯೆಗಳು ಸಹ ದೂರ ಆಗುತ್ತೆ ಅಂತ ಹೇಳಿರ್ಬೋದು. ಯಾಕಂದರೆ ಈ ಮಕರ ರಾಶಿಯವರು ಸಾಕಷ್ಟು ಹಿಂದೆ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿರ್ತಾರೆ. ಆ ಒಂದು ಆರೋಗ್ಯದ ಸಮಸ್ಯೆಗಳ ದೂರವಾಗಿ ಒಳ್ಳೆಯ ಆರೋಗ್ಯದ ಸುಧಾರಣೆ ಆಗ್ತಕ್ಕಂಥ ಒಂದು ಸಂದರ್ಭ ಈ ಶನಿಯ ಒಂದು ಹಿಮ್ಮುಖ ಚಲನೆಯಿಂದ ಖಚಿತವಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಒಂದು ಕಂಕಣ ಭಾಗ್ಯ ಅಂದರೆ ಮದುವೆ ಆಗ್ತಕ್ಕಂಥವರು ಯಾರಾದರೂ ಮಕರ ರಾಶಿಯವರು ಇದ್ದಲ್ಲಿ ಖಚಿತವಾಗಿ ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಶನಿಯ ಹಿಮ್ಮುಖ ಚಲನೆಯಿಂದ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಈ ಒಂದು ಮೇಷ ಮತ್ತು ಕನ್ಯಾ ರಾಶಿಯವರು ಮತ್ತು ಧನುರಾಶಿ ಮತ್ತು ಮಕರ ರಾಶಿಯವರಿಗೆ ಶನಿಯ ಹಿಮ್ಮುಖ ಚಲನೆಯಿಂದ ಸಾಕಷ್ಟು ಆರ್ಥಿಕ ಲಾಭಗಳು, ಭೂಲಾಭಗಳು ಮತ್ತು ಮನೆ ಕಟ್ತಕ್ಕಂಥ ಒಂದು ಲಾಭ, ವಿದ್ಯಾ ಲಾಭ ಆಗ್ತಕ್ಕಂಥದ್ದು, ಸಾಕಷ್ಟು ಒಂದು ಶೇರ್ ಮಾರ್ಕೆಟ್ ಅಂತ ಹೇಳ್ತೀವಿ, ಆ ಒಂದು ಪಾಲುದಾರಿಕೆಯಲ್ಲಿ ಲಾಭ ಆಗ್ತಕ್ಕಂಥದ್ದು, ವ್ಯವಹಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಪ್ರಗತಿ, ಆ ಬಡ್ತಿ ಪ್ರ ಪ್ರಮೋಷನ್ ಅಂತ ಏನು ಹೇಳ್ತೀವಿ, ಆ ಒಂದು ಸಂದರ್ಭಗಳು ಈ ಒಂದು ಶನಿಯ ವಕ್ರಗತಿಯಿಂದ ಆಗ್ತಕ್ಕಂಥ ಸಂದರ್ಭ ನೂರಕ್ಕೆ ನೂರು ಖಚಿತವಾಗುತ್ತೆ ಅಂತ ಹೇಳಿರ್ಬೋದು. ಹಾಗಾಗಿ ಈ ನಾಲ್ಕು ರಾಶಿಯವರಿಗೆ ಶನಿಯ ವಕ್ರಗತಿಯಿಂದ ತುಂಬ ಲಾಭಗಳು ಈ ಒಂದು ಜುಲೈ ಹದಿಮೂರರ ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಮಸ್ಕಾರ.